ಓಂ ನಮಃ ಸಿದ್ಧೇಭ್ಯಃ. ಎಲ್ಲ ಜೈನ ಶ್ರಾವಕ ಶ್ರಾವಿಕವರಿಗೆ ಎಲ್ಲರಿಗೂ ತುಂಬ ಆಶೀರ್ವಾದ. ಈ ನಮ್ಮ ಜೈನ ಧರ್ಮದಲ್ಲಿ ಇರುವಂಥ ಅನೇಕ ಪ್ರಶ್ನೆಗಳದು ನಿವಾರಣೆ ಮಾಡೋ ಸಲುವಾಗಿ, ಅದರ ಜೊತೆ ಕರ್ನಾಟಕ ಸರ್ಕಾರದಿಂದ ನಮ್ಮ ಅಲ್ಪಸಂಖ್ಯಾತ ಜೈನ ಸಮಾಜಕ್ಕೆ ಅನೇಕ ಸುವಿಧಾಗಳು ಸಿಗಬೇಕು. ಈ ಕಾರಣದಿಂದ ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಗುಣಧರನಂದಿ ಮುನಿ ಮಹಾರಾಜರ ಇವರ ದಿವ್ಯ ಸಾನ್ನಿಧ್ಯ ಮತ್ತು ಅಧಿನೇತೃತ್ವದಲ್ಲಿ 6, 7, 8 ಈ ದಿನ ಬೆಳಗಾವಿ ಜಿಲ್ಲೆಯ ಐನಾಪುರ ಗ್ರಾಮದಲ್ಲಿ ಜೈನ ಸಮ್ಮೇಳನವನ್ನು ಮಾಡೋದಂಥ ವಿಚಾರವನ್ನು ಪರಮಪೂಜ್ಯ ಆಚಾರ್ಯ ಗುಣಧರನಂದಿ ಮುನಿ ಮಹಾರಾಜರು ಮಾಡಿದ್ದಾರೆ. ಈ ಜೈನ ಸಮ್ಮೇಳನದಲ್ಲಿ ಮಹಿಳಾ ಸಮ್ಮೇಳನ, ಯುವಕ ಸಮ್ಮೇಳನ, ಯುವತಿಯವರ ಸಮ್ಮೇಳನ, ಅದರ ಜೊತೆ ಭಟ್ಟಾರಕ ಸಮ್ಮೇಳನ ಕೂಡ ಆಗೋದಿದೆ. ನೀವೆಲ್ಲರೂ ಜೈನ ಬಾಂಧವರು ಈ ಸಮ್ಮೇಳನದಲ್ಲಿ ಭಾಗವಹಿಸಿ. ಯಾಕಂದರೆ ಈ ಸಮ್ಮೇಳನದಲ್ಲಿ ನಮ್ಮ ಜೈನ ಧರ್ಮದಲ್ಲಿ ಇರುವಂಥ ಅನೇಕ ಪ್ರಶ್ನೆಗಳ ಜೊತೆ ನಮ್ಮ ಜೈನ ಧರ್ಮಕ್ಕೆ ಕ್ಷೇತ್ರದ ರಕ್ಷಣೆ ಆಗಬೇಕು, ಅದರ ಜೊತೆ ನಮ್ಮ ಮಕ್ಕಳಿಗೆ ಎಜುಕೇಷನದಲ್ಲಿ ಅನೇಕ ಪ್ರಕಾರದಿಂದ ಸುವಿ ಸುವಿಧಾಗಳು ಸಿಗಬೇಕು, ಅದರ ಜೊತೆ ನಮ್ಮ ಸಾಧು ಸಂತರವ್ರದ್ದು ರಕ್ಷಣೆ ಆಗಬೇಕು ಅಂತ ಅನೇಕ ಪ್ರಶ್ನೆಗಳದು ವಿಚಾರ ವಿನಿಮಯವನ್ನು ಮಾಡೋದು ಆಗೋದಿದೆ. ಅದರ ಸಲುವಾಗಿ ನೀವೆಲ್ಲರೂ ಜೈನ ಬಾಂಧವರು ಬರೋ 6, 7, 8 ಈ ಜೂನ್ ತಿಂಗಳಲ್ಲಿ ಎಲ್ಲರೂ ಐನಾಪುರ ಗ್ರಾಮದಲ್ಲಿ ಬರಬೇಕು ಅಂತ ನಾವು ಕೇಳ್ಕೊತೀವಿ. ಓಂ ನಮಃ. ಎಲ್ಲರಿಗೂ ಶುಭಾಶೀರ್ವಾದ.